ಎಲ್ಲ ಹಣತಮ್ದರಿಗೂ ಅಕ್ಕ ತಂಗಿಯರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು ಹಾಗೆ ನಮ್ಮ ಪುಟ್ಟಣ್ಣನವ್ರದ್ದು ಎಪ್ಪತ್ತೈದನೇ ವರ್ಷದ ಜನ್ಮ ದಿನೋತ್ಸವದ ಅಂಗವಾಗಿ ಈ ಕಾರ್ಯಕ್ರಮನ ಮಾಡ್ತಾಯಿದ್ದಾರೆ ನಿಜವಾಗ್ಲು ಅವ್ರ ಅವ್ರನ್ನ ಒಂದು ಸಲ ಮೀಟ್ ಆಗಿದ್ದೆ ಆಮೇಲೆ ಅವ್ರದ್ದು ಒಂದಷ್ಟು ವೀಡಿಯೋಗಳನ್ನ ಸೆಷನ್ನಲ್ಲಿ ಮಾತಾಡೋದನ್ನು ನೋಡಿದ್ದೆ ರೈತರ ಬಗ್ಗೆ ಎಷ್ಟು ಕಾಳಜಿ ಇದೆ ಅಂತ ಅವ್ರ ನಂತರ ನಮ್ಮ ದರ್ಶನ್ ಪುಟ್ಟಣ ಇರೋದು ನನಗೆ ಪರಿಚಯ ಇಲ್ಲ ಇವತ್ತೇ ಸಾರು ಪರಿಚಯ ಆಗಿದ್ದು ನಿಜವಾಗ್ಲೂ ಇಂಥ ಶಾಸಕರನ್ನ ಪಡೆಯೋಕ್ಕೆ ಪಾಂಡವಪುರ ಪುಣ್ಯ ಮಾಡಿರಬೇಕು ಯಾಕೆ ಅಂದರೆ ನಾವು ನೋಡ್ತಾ ಇರ್ತೀವಿ ಈಗ ಯಾವ್ಯಾವಲ್ಗೆ ಇರ್ತಾರೆ ಅಂತ ಬಟ್ ಇವರು ಅಮೇರಿಕಿಂದ ಬಂದು ಇಲ್ಲಿ ಒಂದು ಶಾಸಕರಾಗಿ ಬಟ್ ಎಷ್ಟು ಸಿಂಪಲ್ ಆಗಿ ನಾನು ನೋಡಿದ್ದೀನಿ ಅವ್ರದ್ದು ವಿಡಿಯೋ ಟ್ರೈನ್ ಒಬ್ಬೊಬ್ಬರೇ ಓಡಾಡ್ತಿರ್ತಾರೆ ಒಬ್ಬೊಬ್ಬರೇ ಗಾಡಿ ತಗೊಂಡು ವಾಕಿಂಗೆಲ್ಲ ಹೋಗ್ಬಿಡ್ತಾರೆ ಅಂತ ಟೂ ವೀಲರ್ ಎಲ್ಲ ರಾಜಕಾರಣಿಗಳು ಇವ್ರ ಥರ ಆಗ್ಬಿಟ್ರೆ ನಮ್ಮ ಕರ್ನಾಟಕ ಎಲ್ಲೆಲ್ಲೋ ಹೋಗ್ಬಿಡುತ್ತೆ ನಿಜವಾಗ್ಲೂ ಇಂಥ ಸಿಂಪ್ಲಿಸಿಟಿ ಇಂಥ ಸರಳತೆ ಇರೋ ಶಾಸಕರು ಸಿಕ್ಕಿರೋದು ನಮ್ಮೆಲ್ಲರ ಪುಣ್ಯ ಅಂತ ಹೇಳ್ತಾ ಈಗ ಕಾಟೇರ ಡಿ ಬಾಸ್ ಇಪ್ಪತ್ತ ಐದು ದಿನ ಇದು ನಾನು ಹೇಳ್ತಾ ಹೇಳ್ತಿದೀನಿ ಇವತ್ತು ಹೇಳ್ತಾ ಇದ್ದೀನಿ ಇದು ಡಿ ಬಾಸ್ಗೆ ಗೆಲುವು ಕನ್ನಡ ಇಂಡಸ್ಟ್ರಿಗೆ ಗೆಲುವು ಯಾಕೆಂದ್ರೆ ಇಂಥ ಕನ್ನಡ ಚಿತ್ರಗಳು ಈ ಕನ್ನಡ ಸಿನಿಮಾಗೆ ಜನ ಬರಲ್ಲ ಅದು ಇದು ಅಂತ ಇರ್ತಾರೆ ಬಟ್ ಅವ್ರಿಗೆಲ್ಲ ಯಾಕೆ ಬರಲ್ಲ ಬರ್ತಾರೆ ಮುಚ್ಚೋಗಿರೋ ಥಿಯೇಟರ್ ಗಳು ಒಬ್ಬನ್ ಆಗುತ್ತೆ ಹಳ್ಳಿಗಳಿಂದ ಗಾಡಿ ಕಟ್ಕೊಂಡ್ ಬರ್ತಾರೆ ಟ್ರ್ಯಾಕ್ಟರ್ ಅಲ್ಲಿ ಬರ್ತಾರೆ ಹೆಂಗುಸರು ಮಕ್ಕಳು ಕಣ್ಣೀರು ಹಾಕೊಂಡು ಹೋಗ್ತಾರೆ ಇದೆಲ್ಲ ಪವರ್ ಇರೋದು ಒಬ್ರೇ ಒಬ್ಬರು ವ್ಯಕ್ತಿಗೆ ಅದು ಡಿ ವಾಸ್ಗೆ ಇಪ್ಪತ್ತೈದು ದಿನ ಆಗೋದು ಮಾಮೂಲಿ ಹೆಂಗ ಇಪ್ಪತ್ತೈದು ದಿನ ಆಗೋದು ಅನ್ನೋದು ಸ್ಪೆಷಲ್ಲು ತುಂಬಾ ದೊಡ್ಡ ಮಟ್ಟಕ್ಕೆ ಯಾಕೆಂದ್ರೆ ಈಗ ಪ್ಯಾನ್ ಇಂಡಿಯಾ ಸಿನಿಮಾಗಳು ಇಪ್ಪತ್ತೈದು ದಿನಕ್ಕೆ ಏನು ಕೆಲೆಕ್ಷನ್ ಮಾಡುತ್ತೆ ಅದು ನಮ್ಮ ಕರ್ನಾಟಕದಲ್ಲಿ ನಮ್ಮ ಕನ್ನಡ ಚಿತ್ರ ಮಾಡಿದೆ ನಿಜವಾಗ್ಲು ಇನ್ನೂ ಈ ತರದ ಹೆಚ್ಚು ಹೆಚ್ಚು ದರ್ಶನ್ ಸರ್ ಈ ತರ ಮೆಸೇಜ್ ಓರಿಯೆಂಟೆಡ್ ಚಿತ್ರಗಳನ್ನ ಮಾಡಲಿ ನಮ್ಮ ಡೈರೆಕ್ಟ್ರು ತರುಣ್ ಸುಧೀರ್ ಅವರು ಬಸ್ ನಿಮ್ಮದು ಡೈರೆಕ್ಟರ್ ರಾಬರ್ಟು ಬೇರೆನೇ ಇಟ್ಟು ಈಗ ಕಾಟೇರ ಅದ್ಭುತವಾದ ಇಟ್ಟು ಕಾಂಬಿನೇಷನ್ ಕಾಂಬಿನೇಷನಲ್ಲಿ ಇನ್ನೂ ಹೆಚ್ಚು ಚಿತ್ರಗಳನ್ನ ನಮ್ಮ ಕನ್ನಡ ಚಿತ್ರರಂಗ ಕೊಡ್ರಿ ನಿಮ್ಮಿಬ್ಬರ ಮೇಲೆ ಯಾವ ದುರಿದ್ರು ಕಂಡು ಬೀಳೋದು ಬೇಡ ಅಂತ ಹೇಳ್ತಾ ಇಪ್ಪತ್ತೈದು ವಾರ ಇನ್ನು

ದೊಡ್ಡ ಮಟ್ಟದ ಓಪನಿಂಗ್ ಸಿಗುತ್ತೆ ಅಂತ ಇದೇನು ಓಪನಿಂಗ್ ಸಿಕ್ಕಿದೆ ಅದರಲ್ಲಿ ತುಂಬಾ ದೊಡ್ಡ ಪಾಲು ಇರಪ್ಪ ಇದರಲ್ಲಿ ತುಂಬಾ ದೊಡ್ಡ ಪಾಲು ನಿಜವಾಗ್ಲು ಬಾಸ್ ದೇವ್ರ ಮೇಲಾಣೆ ಮಾಡಿ ಹೇಳ್ತೀನಿ ನಿಮಗ್ ಸಲ್ಲಬೇಕು ಏನು ಒಂದು ಜನ ಬಂದಿದ್ರೆ ಯಾಕೆಂದ್ರೆ ಯಾವ ವ್ಯಕ್ತಿನೂ ಮಾಡಲ್ಲ ಬಾಸ್ ಎಂತ ಪ್ರಮೋಟ್ ಮಾಡಿಕೊಡ್ರಿ ಬಾಸ್ ನಿಜವಾಗ್ಲು ಒಂದು ನನಗೆ ಐವತ್ತು ಲಕ್ಷ ಖರ್ಚು ಮಾಡಿದ್ರು ಅಷ್ಟು ಪ್ರಮೋಷನ್ ಆಗ್ತಿರ್ಲಿಲ್ಲ ಇಪ್ಪತ್ತಾರು ಇಪ್ಪತ್ತಾರು ಅಂತ ಟಿ ಶರ್ಟ್ ಮೇಲೆಲ್ಲ ಹೇಳ್ಕೊ ಓಡಾಡ್ತಿದ್ದೆ ನಮ್ಮ ಪಕ್ಕದ ಮನೆಯವ್ರಿಗೂ ಗೊತ್ತಿರಲಿಲ್ಲ ಒಂದೇ ಒಂದು ಡೈಲಾಗಿ ಇಪ್ಪತ್ತಾರು ಅಂದ್ರೆ ಇಡೀ ಕರ್ನಾಟಕ ಗೊತ್ತಾಗ್ಬಿಡ್ತು ಇವತ್ತು ಒಂದು ಒಳ್ಳೆ ರೆಸ್ಪಾನ್ಸು ಬರ್ತಾ ಇದೆ ಎಲ್ರಿಗೂ ಇಷ್ಟ ಆಗಿದೆ ಯಾರ್ಯಾರು ನೋಡಿದ್ರೆ ಎಲ್ಲರೂ ಇವತ್ತು ಯಾರೂ ನೋಡಿರಲ್ಲ ಬನ್ನಿರಿ ಡಿ ಬಸ್ ಬಂದ ಮೇಲೆ ನಮಗೆಲ್ಲ ನೋಡ್ತೀರಾ ದಯಮಾಡಿ ಎಲ್ಲರೂ ನಾಳೆ ನಮ್ಮ ಚಿತ್ರನ ನೋಡಿ ಇದೊಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಚಿತ್ರ ಯಾರ್ಯಾರು ನೋಡಿದ್ರೆ ಎಲ್ರಿಗೂ ಥ್ಯಾಂಕ್ಸ್ ನೋಡದೆ ಇರೋರು ದಯಮಾಡಿ ನಮ್ಮ ಚಿತ್ರನ ನೋಡಿ ಹರಿಸಿ ಬೆಳೆಸಿ